ರಾಜ್ಯ ಬಿಜೆಪಿಯ ಪರಿಸ್ಥಿತಿ ಈಗ ಮನೆಯೊಂದು ಮೂರು ಬಾಗಿಲಾದಂತೆ ಕಾಣಿಸ್ತಾ ಇದೆ. ಬಣಗಳ ಬಡಿದಾಟ ತಾರಕಕ್ಕೇರ್ತಿದ್ದಂತೆ ಕೋರ್ ಕಮಿಟಿ ಮೀಟಿಂಗ್ ಅನ್ನ ನಿನ್ನೆ ಆಯೋಜನೆ ಮಾಡಿದ್ರು. ಆದರೆ ಕೋರ್ ಕಮಿಟಿ ಮೀಟಿಂಗ್ ಅಲ್ಲಿ ರಾಜ್ಯದ ನಾಯಕರು ರಾಜ್ಯ ಬಿಜೆಪಿಯ ಉಸ್ತುವಾರಿಗೆ ಕ್ಲಾಸ್ ತಗೊಂಡ್ಬಿಟ್ಟಿದ್ದಾರೆ. ಇನ್ನು ನಾಯಕರ ಪ್ರಶ್ನೆಗಳಿಗೆ ಉಸ್ತುವಾರಿನೇ ಫುಲ್ ಸುಸ್ತಾಗಿಬಿಟ್ಟಿದ್ದಾರೆ. ಈ ಬಗ್ಗೆ ಒಂದು ಅಪ್ಡೇಟ್ ಲಭ್ಯವಾಗ್ತಿದೆ, ಗಮನಿಸ್ತಾ ಹೋಗೋಣ. ಬಿಜೆಪಿಯ ಕೋರ್ ಕಮಿಟಿ ಸಭೆಯಲ್ಲಿ ಉಸ್ತುವಾರಿಗೆ ಬೆವರಿಳಿಸಿದ್ದಾರೆ ನಾಯಕರು. ರಾಜ್ಯ ನಾಯಕರ ಪ್ರಶ್ನೆಗಳಿಗೆ ಉಸ್ತುವಾರಿ ರಾಧಾಮೋಹನ್ ಫುಲ್ ಸುಸ್ತಾಗಿಬಿಟ್ಟಿದ್ದಾರೆ. yatnal ಬಾಯಿಗೆ ನಿಮ್ಮಿಂದ ಇಲ್ಲಿವರೆಗೂ ಕೂಡ ಬೀಗ ಹಾಕಲು ಆಗಿಲ್ಲ ಅಂತ ಹೇಳಿದ್ದಾರೆ. ನಿಮ್ಮ ಶೋಕಾಸ್ ನೋಟಿಸ್ಗೂ ಕೂಡ yatnal ಕ್ಯಾರೇ ಅಂತಿಲ್ಲ. ದಿನ ಬೆಳಗಾದ್ರೆ ಪಕ್ಷದ ನಾಯಕರ ವಿರುದ್ಧ ಹೇಳಿಕೆ ಕೊಡೋದೇ ಕೆಲಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಶಾಸಕ yatnal ಹೇಳಿಕೆಗಳಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ. ಇನ್ನು yatnal ಮೇಲೆ ಇಷ್ಟೊಂದು ಸಾಫ್ಟ್ ಕಾರ್ನರ್ ಯಾಕೆ ತೋರಿಸ್ತಿದ್ದೀರಿ ಅಂತ ರಾಜ್ಯದ ನಾಯಕರು ಪ್ರಶ್ನೆ ಮಾಡಿದ್ದಾರೆ. ಉಸ್ತುವಾರಿ ರಾಧಾಮೋಹನ್ ಅಗರ್ವಾಲ್ಗೆ ನಾಯಕರು ಪ್ರಶ್ನೆಯ ಮೇಲೆ ಪ್ರಶ್ನೆಯನ್ನಿಟ್ಟಿದ್ರು. ಬೆಂಗಳೂರಿನ ಬಿಜೆಪಿಯ ಕಚೇರಿಯಲ್ಲಿ ನಡೆದಂತಹ ಕೋರ್ ಕಮಿಟಿ ಮೀಟಿಂಗ್. ಇನ್ನು ಸಭೆಯಲ್ಲಿ by vijayendra, ಸಂಸದ basavaraju bommai, ಇನ್ನು ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ಶಾಸಕ ಅಶ್ವತ್ಥ ನಾರಾಯಣ, ಇನ್ನು ಬಿ ಶ್ರೀರಾಮುಲು ಮತ್ತು ಸಿಟಿ ರವಿ ಸೇರಿದಂತೆ ಡಿವಿ ಸದಾನಂದ ಗೌಡರು ಕೂಡ ಭಾಗಿಯಾಗಿದ್ರು. ರಾಜ್ಯ ಬಿಜೆಪಿಯ ರಾಜಕೀಯ ಬೆಳವಣಿಗೆ ಮನೆಯೊಂದು ಮೂರು ಬಾಗಿಲಾದಂತೆ ಕಾಣಿಸ್ತಾ ಇದೆ. ಇವೆಲ್ಲ ಬಣಗಳ ಬಡಿದಾಟ, ಬಿಸಿ ಬಿಸಿ ವಾಗ್ದಾಳಿಗಳು. ಇದರ ನಡುವೆ ಬಿಜೆಪಿಯಲ್ಲಿ ಕೋರ್ ಕಮಿಟಿ ಮೀಟಿಂಗ್ ಅನ್ನ ಆಯೋಜನೆ ಮಾಡಿದ್ರು. ಇನ್ನು ಕೋರ್ ಕಮಿಟಿ ಮೀಟಿಂಗ್ ಅಲ್ಲಿ ಉಸ್ತುವಾರಿಗೆ ರಾಜ್ಯ ನಾಯಕರು ಫುಲ್ ಕ್ಲಾಸ್ ತಗೊಂಡ್ಬಿಟ್ಟಿದ್ದಾರೆ. ಪ್ರಶ್ನೆ ಮೇಲೆ ಪ್ರಶ್ನೆಯನ್ನಿಟ್ಟಿದ್ದಾರೆ. ಯಾಕೆ ಹಿಂಗಾಗ್ತಿದೆ ರಾಜ್ಯದಲ್ಲಿ ಅನ್ನೋದಾಗಿ ಅನೇಕ ಪ್ರಶ್ನೆ ಮೇಲೆ ಪ್ರಶ್ನೆಯನ್ನು ಇಟ್ಟುಬಿಟ್ಟಿದ್ದಾರೆ. ರಾಜ್ಯ ನಾಯಕರ ಪ್ರಶ್ನೆಗಳಿಗೆ ರಾಜ್ಯ ಬಿಜೆಪಿಯ ಉಸ್ತುವಾರಿ ಆಗಿರುವಂತಹ ರಾಧಾ ಮೋಹನ್ ಅಗರ್ವಾಲ್ ಅವರು ಫುಲ್ ಸುಸ್ತಾಗ್ಬಿಟ್ರು.
ಅಂದ್ರೆ ಬಣ ಬಡಿದಾಟ ರಾಜ್ಯ ಬಿಜೆಪಿಯಲ್ಲಿ ಜೋರಾಗ್ತಾ ಇದೆ. ಆತ by vijayendra ಅವರು ರಾಜ್ಯಾಧ್ಯಕ್ಷ ಆದ್ಮೇಲಿಂದ ರಾಜ್ಯಾಧ್ಯಕ್ಷ ಪಟ್ಟದ ವಿಚಾರವಾಗಿ ಸಾಕಷ್ಟು ಅಸಮಾಧಾನವನ್ನ ಬಿಜೆಪಿಯ ನಾಯಕರು ಹೊರಗಾಕ್ತಿದ್ದಾರೆ. ಅದ್ರಲ್ಲಿ ಬಹಳ ಪ್ರಮುಖವಾಗಿ yatnal ಅವರ ನೇತೃತ್ವದ ರೆಬಲ್ ಟೀಮ್ ನಾಯಕರು ಸಾಕಷ್ಟು ಬಹಿರಂಗ ಹೇಳಿಕೆಗಳನ್ನ ಕೊಡೋದ್ರ ಮೂಲಕ ರಾಜ್ಯ ಬಿಜೆಪಿಗೆ ಒಂದು ಮುಜುಗರವನ್ನ ತರ್ತಿದ್ದಾರೆ. ಈ ಮೂಲಕವಾಗಿ ಬಿಜೆಪಿಯಲ್ಲಿ ಯಾವುದು ಕೂಡ ಸರಿ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು yatnal ಅವರ ಬಾಯಿಗೆ ನಿಮ್ಮಿಂದ ಇಲ್ಲಿವರೆಗೂ ಕೂಡ ಬೀಗ ಹಾಕೋದಕ್ ಆಗಿಲ್ಲ ಅಂತ ರಾಜ್ಯ ನಾಯಕರು ಉಸ್ತುವಾರಿಯನ್ನ ಪ್ರಶ್ನೆ ಮಾಡಿದ್ದಾರೆ. ಅಂದ್ರೆ yatnal ಅವರು ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಇದಕ್ಕೆ ಶೋಕಾಸು ನೋಟಿಸ್ ಅನ್ನ ಕೊಟ್ರು, ಶಿಸ್ತು ಸಮಿತಿಯ ಮುಂದೆ yatnal ಅವರು ಹೋದ್ರು. ಆದ್ರೆ ಏನಾದ್ರೂ ಕೂಡ ದೆಹಲಿಗೆ ಹೋಗಿ ವರಿಷ್ಠರನ್ನ ಭೇಟಿ ಆಗಿದ್ರು ಕೂಡ ಅವರ ಬಾಯಿಗೆ ಮಾತ್ರ ಬೀಗ ಬಿದ್ದಿಲ್ಲ. ಮತ್ತೆ ಬರ್ತಾರೆ, ಪಕ್ಷದ ವಿರುದ್ಧವಾಗಿ ಮಾತನಾಡ್ತಾರೆ, ದಿನ ಬೆಳಗಾದ್ರೆ ನಮ್ಮ ಪಕ್ಷದ ನಾಯಕರ ವಿರುದ್ಧನೇ ಹೇಳಿಕೆಯನ್ನ ಕೊಡೋದು ಕೆಲಸ ಆಗಿಬಿಟ್ಟಿದೆ. ಇನ್ನು ಶಾಸಕ yatnal ಹೇಳಿಕೆಗಳಿಂದ ಡ್ಯಾಮೇಜ್ ಆಗ್ತಿದೆ. ಅಷ್ಟಕ್ಕೂ ಇಷ್ಟೊಂದು ಸಾಫ್ಟ್ ಕಾರ್ನರ್ ಯಾಕೆ yatnal ಅವ್ರ ಮೇಲೆ? ಈ ರೀತಿಯಾಗಿ ಉಸ್ತುವಾರಿ ರಾಧಾಮೋಹನ್ ಅಗರ್ವಾಲ್ಗೆ ನಾಯಕರು ಪ್ರಶ್ನೆ ಮಾಡಿದ್ರು. ಇನ್ನು ಸಭೆಯಲ್ಲಿ by vijayendra ಇದ್ರು, ಸಂಸದ basavaraju bommai, ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಘಟಾನುಘಟಿ ನಾಯಕರು ಕೋರ್ ಕಮಿಟಿ ಮೀಟಿಂಗ್ ಅಲ್ಲಿದ್ರು. ಇನ್ನು ಮೀಟಿಂಗ್ ಅಲ್ಲಿ ಉಸ್ತುವಾರಿಗೆ ರಾಜ್ಯ ನಾಯಕರು ಅನೇಕ ಪ್ರಶ್ನೆಗಳನ್ನ ಮುಂದಿಟ್ಟಿದ್ರು.